ಎಲ್ಲ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ತಮ್ಮೆಲ್ಲರನ್ನ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಬಡತನ ಅಂದ್ರೇನು, ಬಡತನದ ಬರುವಂತ ವಿಧಗಳು ಯಾವುವು, ಬಡತನ ಹೆಚ್ಚಳಕ್ಕೆ ಕಾರಣಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡಲಾಗಿದೆ. ಆ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ನೋಡುವಂತ ವಿದ್ಯಾರ್ಥಿಗಳು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ಮೇಲೆ ಲೈಕ್ ಮಾಡೋದನ್ನ ಮರೆಯಕ್ ಹೋಗ್ಬೇಡ. ಬನ್ನಿ, ತರಗತಿಯನ್ನ ಪ್ರಾರಂಭಿಸೋಣ. ಈ ಬಡತನ ಎಂಬುದು ಪ್ರಾಚೀನ ಕಾಲದಿಂದಲೂ ಇಲ್ಲಿಯ ತನಕ ಕೂಡ ದೇಶವನ್ನ ಕಾಡುತ್ತಿರುವಂತ ಒಂದು ಪ್ರಮುಖವಾದಂತ ಸಮಸ್ಯೆ ಆಗಿದೆ. ಈ ಬಡತನ ಪ್ರಮಾಣ ಹೆಚ್ಚಳವಾಗಿರುವಂತಹ ದೇಶಗಳು ಅಭಿವೃದ್ಧಿಯನ್ನ ಸಾಧಿಸಲು ಸಾಧ್ಯವಾಗುತ್ತಿಲ್ಲ. ಹೀಗಾಗಿ ನಾವು ಬಡತನವನ್ನು ಎಷ್ಟು ಸಾಧ್ಯವಾದಷ್ಟು ಕಡಿಮೆ ಮಾಡ್ತೀವಲ್ಲ, ಅಷ್ಟು ದೇಶ ಏನಾಗ್ತದ, ಅಭಿವೃದ್ಧಿಯ ಪಥದಲ್ಲಿ ಸಾಗುವಂತ ಕೆಲಸ ಆಗ್ತದ. ಹೀಗಾಗಿ ನಾವೇನ್ ಮಾಡ್ಬೇಕು? ಈ ಬಡತನ ಅಂದ್ರೇನು, ಈ ಬಡತನ ಹೆಚ್ಚಳಕ್ಕೆ ಕಾರಣಗಳೇನು, ಈ ಬಡತನದಲ್ಲಿ ಬರುವಂತ ವಿಧಗಳು ಯಾವುವು ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕಲೆ ಹಾಕಿದಾಗ ನಾವೇನ್ ಮಾಡ್ಬೋದು? ಬಡತನವನ್ನ ನಿಯಂತ್ರಣ ಮಾಡಲು ಸಾಧ್ಯ ಆಗ್ತದ. ಬನ್ನಿ, ತರಗತಿಯನ್ನ ಪ್ರಾರಂಭಿಸೋಣ. ಬಡತನ ಅಂತಂದ್ರ ಮೊದಲೇ ಮೀನಿಂಗ್ ತಿಳ್ಕೊಳ್ಳಿ. ಬಡತನ ಎಂದರೆ ಒಬ್ಬ ವ್ಯಕ್ತಿ ಅಥವಾ ಒಂದು ಕುಟುಂಬ ತನ್ನ ಮೂಲಭೂತ ಅಗತ್ಯಗಳಾದ, ಒಬ್ಬ ವ್ಯಕ್ತಿ ಆಗ್ಬೋದು, ಒಂದು ಕುಟುಂಬ ಆಗ್ಬೋದು, ತನಗೆ ಬೇಕಾದಂತ ಮೂಲಭೂತ ಅಗತ್ಯಗಳಾದ ಆಹಾರ, ವಸ್ತ್ರ ಅಥವಾ ಬಟ್ಟೆ, ನಿವಾಸ, ಶಿಕ್ಷಣ, ಆರೋಗ್ಯ ಈ ಸೇವೆಗಳನ್ನ ಪೂರೈಸಿಕೊಳ್ಳಲು ಬೇಕಾದಷ್ಟು ಆದಾಯ. ಏನು ಫುಡ್ ಆಗ್ಬೋದು, ಬಟ್ಟೆ ಆಗ್ಬೋದು, ನಿವಾಸ ಆಗ್ಬೋದು, ಶಿಕ್ಷಣ ಆಗ್ಬೋದು, ಆರೋಗ್ಯ ಆಗ್ಬೋದು, ಈ ಸೇವೆಗಳನ್ನ ಪೂರೈಸಿಕೊಳ್ಳಲು ಬೇಕಾದಷ್ಟು ಆದಾಯ ಅಥವಾ ಸಂಪನ್ಮೂಲಗಳನ್ನು ಹೊಂದಿರದ ಸ್ಥಿತಿಗೆ ನಾವೇನ್ ಕರಿತೇವೆ? ಬಡತನ ಎಂದು ಕರೆಯುತ್ತೇವೆ. ಇದು ಮೀನಿಂಗ್ ಬಹಳ ಈಜಿ ಐತಿ. ಒಬ್ಬ ವ್ಯಕ್ತಿ ತನಗೆ ಬೇಕಾದಂತ ಮೂಲಭೂತ ಸೌಲಭ್ಯಗಳಾದಂತ ಆಹಾರ, ಬಟ್ಟೆ, ನಿವಾಸ, ಶಿಕ್ಷಣ, ಆರೋಗ್ಯ ಈ ಮುಂತಾದ ಸೇವೆಗಳನ್ನ ಪೂರೈಸಿಕೊಳ್ಳಲು ಆ ವ್ಯಕ್ತಿಗೆ ಬೇಕಾದಷ್ಟು ಆದಾಯ ಮತ್ತು ಸಂಪನ್ಮೂಲ ಲಭ್ಯ ಇರ್ಲಿಕ್ಕಂತಂದ್ರ ಅದಕ್ಕೆ ನಾವೇನ್ ಕರಿತೀವಿ? ಬಡತನ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಮಾನವನು ಕನಿಷ್ಠ ಜೀವನ ಮಟ್ಟ, ಮಾನವನು ಕನಿಷ್ಠ ಜೀವನ ಮಟ್ಟ ಕಾಪಾಡಿಕೊಳ್ಳಲು ಬೇಕಾದ ಸಂಪನ್ಮೂಲಗಳ ಕೊರತೆಯಲ್ಲಿ ಇರುವಂತ ಒಂದು ಸ್ಥಿತಿಗೆ ನಾವೇನ್ ಕರಿತೇವೆ? ಬಡತನ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ನೋಡ್ರಿ, ಏನೈತಿ? ಮಾನವನು ಕನಿಷ್ಠ ಜೀವನ ಮಟ್ಟವನ್ನ ಕಾಪಾಡಿಕೊಳ್ಳಲು ಬೇಕಾದ ಸಂಪನ್ಮೂಲಗಳನ್ನ ಕೊರತೆ ಇತ್ತಂತಂದ್ರ ಅದಕ್ಕೆ ನಾವು ಬಡತನ ಅಂತ ಕರಿತೇವೆ. ಇನ್ನು ಯೋಜನಾ ಆಯೋಗದ ಅನ್ವಯ, ಯಾವ ಆಯೋಗ? ಯೋಜನಾ ಆಯೋಗದ ಅನ್ವಯ ಗ್ರಾಮೀಣ ಪ್ರದೇಶದಲ್ಲಿ 2400 ಕ್ಯಾಲರಿ, ಕ್ಯಾಲೋರಿ, ನಗರ ಪ್ರದೇಶಗಳಲ್ಲಿ 2100 ಕ್ಯಾಲೋರಿ ಆಹಾರಕ್ಕಿಂತ ಕಡಿಮೆ ಆಹಾರವನ್ನ ಸೇವನೆ ಮಾಡಿದ್ರೆ ಅದಕ್ಕೆ ನಾವು ಬಡತನ ಅಂತ ಕರಿತೇವೆ. ಇದು ಯೋಜನಾ ಆಯೋಗದ ಪ್ರಕಾರ. ಈ ಯೋಜನಾ ಆಯೋಗ ನಿಮ್ ನೆನಪಾಗ್ಲಿಕ್ಕಂತಂದ್ರ ನಿಮ್ ಎಕ್ಸಾಮ್ 2 ಮಾರ್ಕ್ಸ್ ಕೇಳಿದ್ರ ನೀವೇನ್ ಮಾಡ್ಬೇಕು? 1 ಮಾರ್ಕ್ಸ್ ಕೇಳಿದ್ರ ಮಾನವನ ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನ ಈಡೇರಿಸಿಕೊಳ್ಳಲು ಸಾಧ್ಯ ಆಗ್ಲಿಕ್ಕಂತಂದ್ರ ಅದಕ್ಕೆ ನಾವೇನ್ ಕರಿತೇವಿ? ಬಡತನ ಎಂದು ಕರೆಯುತ್ತೇವೆ. ಇನ್ನು ನಿಮ್ಗೆ ವ್ಯಾಖ್ಯೆ ಬೇಕಂತಂದ್ರ ಯೋಜನಾ ಆಯೋಗದ ಅನ್ವಯ ಗ್ರಾಮೀಣ ಪ್ರದೇಶಗಳಲ್ಲಿ 2400 ಕ್ಯಾಲರಿ ಮತ್ತು ನಗರ ಪ್ರದೇಶಗಳಲ್ಲಿ 2100 ಕ್ಯಾಲರಿ ಆಹಾರಕ್ಕಿಂತ ಕಡಿಮೆ ಸೇವನೆ ಮಾಡಿದ್ರೆ ಅವು ನಾವೇನ್ ಕರಿತೇವಿ? ಬಡವ ಅಥವಾ ಬಡತನ ಅಂತೇಳಿ ಕರಿತೇವೆ. ಈ ಬಡತನ ಎಂಬ ಪದವನ್ನ 1945ರಲ್ಲಿ ಲಾರ್ಡ್ ಬಾಯಿಡಾರ್ ಎಂಬ ವ್ಯಕ್ತಿ ಏನ್ ಮಾಡ್ತಾನ? ಈ ಬಡತನ ಪರಿಕಲ್ಪನೆಯನ್ನ ಪರಿಚಯ ಮಾಡಿಕೊಡುವಂತ ಕೆಲಸವನ್ನ ಮಾಡ್ತಾನ. ಯಾವಾಗ? 1945ರಲ್ಲಿ. ಇದನ್ನು ವಿದ್ಯಾರ್ಥಿಗಳು ಪೀಠಿಕೆಯಲ್ಲಿ ಮೆನ್ಷನ್ ಮಾಡ್ಕೋಬೇಕು. ಇನ್ನ ಅಂಕಿಅಂಶ ಪ್ರಕಾರ 2011 ಮತ್ತು 12ರಲ್ಲಿ, 11 ಮತ್ತು 12ರಲ್ಲಿ ಭಾರತದ ಬಡತನ ಪ್ರಮಾಣ ಶೇಕಡ 27.1 ಇತ್ತು. ಶೇಕಡಾವಾರು 27.1 ಇತ್ತು. ಇತ್ತೀಚೆಗೆ ಬಿಡುಗಡೆಯಾದ ಅಂಕಿಅಂಶಗಳ ಪ್ರಕಾರ 2022 ಮತ್ತು 23ರಲ್ಲಿ ಭಾರತದ ಬಡತನ ಪ್ರಮಾಣ 27ರಿಂದ 5.3ಕ್ಕೆ ಕಡಿಮೆಗೊಂಡಿದೆ. ಇದು ಉತ್ತಮವಾದಂತಹ ಬೆಳವಣಿಗೆ ಒಂದು ಅಂಶ. 27ರಲ್ಲಿ ಈಗ 5.3ಕ್ಕೆ ಬಂದಿದೆ. ಹೀಗಾಗಿ ಭಾರತ ಬಲಿಷ್ಠ 5 ರಾಷ್ಟ್ರಗಳಲ್ಲಿ ಭಾರತವು ಕೂಡ ಒಂದಾಗಿದೆ. ನಾವ್ ಎಷ್ಟು ಸಾಧ್ಯ ಬಡತನ ಕಡಿಮೆ ಮಾಡ್ತೇವೋ ಅಷ್ಟು ದೇಶ ಏನಾಗ್ತದೆ? ಡೆವಲಪ್ಮೆಂಟ್ ಆಗ್ತದೆ. ಇನ್ನು ಹಳ್ಳಿ ಒಳಗೆ ಎಷ್ಟಿತ್ತು ಮತ್ತು ಸಿಟಿ ಒಳಗೆ ಎಷ್ಟದ, ಎಲ್ಲ ಮೇಲ್ ಎಷ್ಟು ಫಿಮೇಲ್ ಎಷ್ಟು ನಿಮ್ಗೆ ಡಾಟಾ ಬೇಕಂತಂದ್ರ ಗ್ರಾಮೀಣ ಬಡತನಕ್ಕೆ ಹೆಚ್ಚಳಕ್ಕೆ ಕಾರಣಗಳು ಎಂಬ ವಿಡಿಯೋನ ಯೂಟ್ಯೂಬ್ ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಆ ವಿಡಿಯೋ ಮೂಲಕ ನೀವು ಏನ್ ಮಾಡ್ಬೋದು, ಹಳ್ಳಿ ಎಷ್ಟಿತ್ತು, ಸಿಟಿ ಎಷ್ಟಿದೆ, ಮೇಲು ಫಿಮೇಲು, ಆ ಬಡತನ ಪ್ರಮಾಣವನ್ನ ನೀವು ಆ ವಿಡಿಯೋನಲ್ಲಿ ಹೋಗಿ ನೋಡಿದ್ರೆ ಆ ಡಾಟಾ ನಿಮ್ಗೆ ಏನಾಗ್ತಾವು, ಲಭ್ಯ ಆಗ್ತಾವ. ಇನ್ನು ಬಡತನದಲ್ಲಿ ಬರುವಂತಹ ವಿಧಗಳ ಬಗ್ಗೆ ಚರ್ಚೆಯನ್ನ ಮಾಡೋಣ ವಿದ್ಯಾರ್ಥಿಗಳೇ. ಬಡತನದಲ್ಲಿ ಬರುವಂತಹ ವಿಧಗಳು, ಒಂದನೇದು ಸಂಪೂರ್ಣ ಬಡತನ ಅಂತೇಳಿ, ಅಬ್ಸಲ್ಯೂಟ್ ಪಾವರ್ಟಿ ಅಂತೇಳಿ. ಇಲ್ಲಿ ನೋಡ್ರಿ, ಹಂಗಂದ್ರೆ ನಿಮ್ ಎಕ್ಸಾಮ್ ಒಳಗೆ 1 ಮಾರ್ಕ್ಸ್ ಕೇಳ್ತಾನ ಅಥವಾ 2 ಮಾರ್ಕ್ಸ್ ಕೇಳಬಹುದು. ಇಲ್ಲಿ ನೋಡ್ರಿ, ಒಬ್ಬ ವ್ಯಕ್ತಿ ತನ್ನ ಆಹಾರ, ವಸ್ತ್ರ, ನಿವಾಸ ಎಂಬಂತಹ ಕನಿಷ್ಠ ಅಗತ್ಯಗಳನ್ನು ಕೂಡ ಪೂರೈಸಿಕೊಳ್ಳಲಾಗದ ಸ್ಥಿತಿಗೆ ನಾವೇನ್ ಕರಿತೀವಿ? ಸಂಪೂರ್ಣ ಬಡತನ, ಅಬ್ಸಲ್ಯೂಟ್ ಪಾವರ್ಟಿ ಅಂತ ಕರಿತೀವಿ. ಏನು, ಒಬ್ಬ ವ್ಯಕ್ತಿ ತನಗೆ ಬೇಕಾದಂತ ಕನಿಷ್ಠ ಅವಶ್ಯಕತೆಗಳಾದಂತ ಆಹಾರ ಆಗ್ಬೋದು, ಬಟ್ಟೆ, ನಿವಾಸ, ಈ ಕನಿಷ್ಠ ಅಗತ್ಯಗಳನ್ನ ಪೂರೈಸಿಕೊಳ್ಳಲಾಗದ ಸ್ಥಿತಿಗೆ ನಾವೇನ್ ಕರಿತೇವಿ? ಸಂಪೂರ್ಣ ಬಡತನ ಅಂತೇಳಿ ಕರಿತೇವೆ.
ಉದಾಹರಣೆ ಕೊಡ್ಬೇಕಂತಂದ್ರ, ಒಂದು ದಿನಕ್ಕೆ ಬೇಕಾದ ಕನಿಷ್ಠ ಕ್ಯಾಲೋರಿ ಆಹಾರ ಕೂಡ ಆ ವ್ಯಕ್ತಿಗೆ ಸಿಗ್ಲಿಕ್ಕಂತಂದ್ರ ಅದಕ್ಕೆ ನಾವ್ ಎಂತ ಬಡತನ ಅಂತ ಕರಿತೀವಿ? ಸಂಪೂರ್ಣ ಬಡತನ ಅಂತೇಳಿ ಕರಿತೀವಿ. ಇದು ಒಂದನೆಯ ವಿಧ. ಇನ್ನು ಎರಡನೇದು ಯಾವುದು? ಸಾಪೇಕ್ಷ ಬಡತನ, ರಿಲೇಟಿವ್ ಪಾವರ್ಟಿ ಅಂತೇಳಿ. ಇದು ಕೂಡ 1 ಅಥವಾ 2 ಅಂಕದ ಪ್ರಶ್ನೆಯಾಗಿ ಕೇಳಬಹುದು. ಸಮಾಜದಲ್ಲಿನ ಇತರರೊಂದಿಗೆ ಹೋಲಿಸಿದಾಗ, ಒಬ್ಬ ವ್ಯಕ್ತಿಯನ್ನ ಇನ್ನೊಬ್ಬ ವ್ಯಕ್ತಿಗೆ ಹೋಲಿಸಿದಾಗ ಒಬ್ಬನ ಆದಾಯ ಅಥವಾ ಜೀವನ ಮಟ್ಟ ತುಂಬಾ ಕಡಿಮೆ ಇದ್ದರೆ ಅದಕ್ಕೆ ನಾವೇನ್ ಕರಿತೀವಿ? ಸಾಪೇಕ್ಷ ಬಡತನ ಅಂತ ಕರಿತೀವಿ. ಈಗ ಒಬ್ಬರನ್ನ ಮತ್ತೊಬ್ಬ ಏನ್ ಹೋಲಿಕೆ ಮಾಡ್ತೀವಲ್ಲ, ಆ ಹೋಲಿಕೆ ಮಾಡ್ಕೊಂಡಾಗ ಆತನ ಆದಾಯ ಮತ್ತು ಜೀವನ ಮಟ್ಟ ಕಡಿಮೆ ಇತ್ತಂದ್ರ, ವ್ಯತ್ಯಾಸ ಇತ್ತಂದ್ರ ಇಬ್ಬರ ನಡುವೆ, ಅದಕ್ಕೆಂತ ಬಡತನ ಅಂತ ಕರಿತೀವಿ? ಸಾಪೇಕ್ಷ ಬಡತನ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಇದು ಎರಡನೆಯ ಒಂದು ವಿಧ ಆಗಿದೆ. ಮೂರನೇ ಟೈಪ್ಸ್ ಯಾವುದು? ಗ್ರಾಮೀಣ ಬಡತನ ಅಂತೇಳಿ, ರೂರಲ್ ಪಾವರ್ಟಿ. ಇದು ಹಳ್ಳಿಗಳಲ್ಲಿ ಕಂಡು ಬರುವಂತ ಒಂದು ಕೃಷಿಯ ಮೇಲೆ ಅವಲಂಬನೆ ಇರ್ತಾರಲ್ಲ, ಅದ್ರ ಮೇಲೆ ಅವಲಂಬನೆ ಇತ್ತಂದ್ರ ಅವು ನಿರುದ್ಯೋಗ, ಅವರ ಶಿಕ್ಷಣ ಮತ್ತು ಆರೋಗ್ಯ ಸೌಲಭ್ಯಗಳ ಕೊರತೆಯಿಂದಾಗಿ ಉಂಟಾಗುವಂತ ಒಂದು ಬಡತನಕ್ಕೆ ನಾವೇನ್ ಕರಿತೀವಿ? ಗ್ರಾಮೀಣ ಬಡತನ ಅಂತೇಳಿ ಕರಿತೀವಿ. ಇದು ಮೂರನೇ ಒಂದು ವಿಧ. ನಾಲ್ಕನೇದು ಯಾವುದು? ನಗರ ಬಡತನ, ಅರ್ಬನ್ ಪಾವರ್ಟಿ ಅಂತೇಳಿ. ಇದು ನಗರದಲ್ಲಿ ಅಥವಾ ಪಟ್ಟಣ ಪ್ರದೇಶದಲ್ಲಿ ಕಂಡು ಬರುವಂತ ಒಂದು ಬಡತನ ಆಗಿದೆ. ನಗರದಲ್ಲಿ ಕಂಡು ಬರುವಂತ ನಿರುದ್ಯೋಗ, ಕಡಿಮೆ ಆದಾಯ, ಸ್ಲಮ್ ಪ್ರದೇಶಗಳಲ್ಲಿ ವಾಸ, ದುಬಾರಿ ದರ, ಈ ಮುಂತಾದ ಕಾರಣಗಳಿಂದ ಬಡತನ ಪ್ರಮಾಣ ಹೆಚ್ಚಳವಾಗುವುದಕ್ಕೆ ನಾವೆಂತ ಬಡತನ ಅಂತ ಕರಿತೀವಿ? ನಗರ ಬಡತನ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಐದನೇದು ಯಾವುದು? ಸಿಕ್ಸ್ ಒನ್, ಆದಾಯದ ಬಡತನ ಅಂತೇಳಿ, ಇನ್ಕಮ್ ಪಾವರ್ಟಿ ಅಂತೇಳಿ. ಕನಿಷ್ಠ ಆದಾಯವು ದೊರಕದಿದ್ದರೆ, ಒಬ್ಬ ವ್ಯಕ್ತಿಗೆ ಕನಿಷ್ಠ ಆದಾಯ ಕೂಡ ದೊರಕದಿದ್ದರೆ ಅದಕ್ಕೆ ನಾವ್ ಎಂತ ಬಡತನ ಅಂತ ಕರಿತೀವಿ? ಆದಾಯದ ಬಡತನ ಅಂತೇಳಿ ಕರಿತೇವೆ. ಇದು ಐದನೆಯ ಒಂದು ವಿಧವಾಗಿದೆ. ಸಿಕ್ಸ್ ಒನ್ ಯಾವುದು? ಬಹು ಆಯಾಮದ ಬಡತನ, ಮಲ್ಟಿ ಡಿಮಿಷನಲ್ ಪಾವರ್ಟಿ ಅಂತೇಳಿ. ಇದು ಬಡತನವು ಕೆಲವು ಆದಾಯದ ಕೊರತೆಯಿಂದ ಮಾತ್ರವಲ್ಲದೆ, ಅಂದ್ರೆ ಆದಾಯದ ಕೊರತೆಯಿಂದ ಮಾತ್ರವಲ್ಲದೆ ಶಿಕ್ಷಣದ ಕೊರತೆ, ಆರೋಗ್ಯ ಸೇವೆಗಳ ಕೊರತೆ, ಶುದ್ಧ ನೀರು, ಸ್ವಚ್ಛತೆ, ವಿದ್ಯುತ್ ಕೊರತೆ, ಎಲ್ಲ ಆಯಾಮಗಳು, ಅದಕ್ಕೆ ನಾವು ಬಹು ಆಯಾಮ ಅಂತ ಕರಿತೀವಿ. ಈ ಎಲ್ಲಾ ಆಯಾಮಗಳು ಆ ವ್ಯಕ್ತಿಗೆ ನಾವು ಸಿಗ್ಲಿಕ್ಕಂತಂದ್ರ ಅವು ನಾವೆಂತ ಬಡತನ ಅಂತ ಕರಿತೀವಿ? ಬಹು ಆಯಾಮದ ಬಡತನ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ.
ಇನ್ನು ಏಳನೇ ವಿಧ ಚಕ್ರಬದ್ಧ ಬಡತನ ಅಂತೇಳಿ, ಸೈಕ್ಲಿಕಲ್ ಪಾವರ್ಟಿ ಅಂತೇಳಿ. ಇಲ್ಲಿ ನೋಡ್ರಿ, ಅಂದ್ರ ಹವಾಮಾನ ಅಂತೇವಲ್ಲ, ಹಿಂಗ ಬಂಡಿಗಾಲಿ, ಈ ಬಂಡಿಗಾಲಿ ಅಂದಂಗ ಅದು, ಓಕೆನಾ? ಕೆಲವೊಮ್ಮೆ ಹವಾಮಾನ, ಆರ್ಥಿಕ ಕುಸಿತ, ಪ್ರಕೃತಿಯ ವಿಕೋಪಗಳಿಂದ ತಾತ್ಕಾಲಿಕವಾಗಿ ಸಂಭವಿಸುವಂತ ಒಂದು ಬಡತನ ನಾವೇನ್ ಕರಿತೇವೆ? ಚಕ್ರಬದ್ಧ ಬಡತನ ಅಂತ ಕರಿತೇವೆ. ಅಂದ್ರೆ ಹವಾಮಾನದಲ್ಲಿ ವಿಪರೀತವಾದಾಗ, ಆರ್ಥಿಕ ಪರಿಸ್ಥಿತಿ ಕುಸಿತವಾದಾಗ, ಪ್ರಕೃತಿ ವಿಕೋಪಗಳಿಂದ ಬೆಲೆಗಳು ನಷ್ಟವಾದಾಗ ಸಂಪೂರ್ಣವಾಗಿ ಏನಾಗ್ತದೆ? ಲಾಸ್ ಆಗ್ತದ. ಆ ಲಾಸ್ ಆದಾಗ ಸಂಭವಿಸುವಂತ ಒಂದು ಬಡತನಕ್ಕೆ ನಾವೇನ್ ಕರಿತೀವಿ? ಚಕ್ರಬದ್ಧ ಬಡತನ ಅಂತೇಳಿ ಕರಿತೇವೆ. ಎಂಟನೇದು ಯಾವುದು? ಸ್ಥಿರ ಬಡತನ ಅಂತೇಳಿ. ಯಾವ ಬಡತನ? ಸ್ಥಿರ ಬಡತನ. ಪೀಳಿಗೆಯಿಂದ ಪೀಳಿಗೆಗೆ, ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ನಿರಂತರವಾಗಿ ಬಡತನ ಮುಂದುವರಿಯುವಂತ ಒಂದು ಸನ್ನಿವೇಶಕ್ಕೆ ನಾವೆಂತ ಬಡತನ ಅಂತ ಕರಿತೀವಿ? ಸ್ಥಿರ ಬಡತನ ಅಂತೇಳಿ ಕರಿತೇವೆ. ಎಕ್ಸಾಂಪಲ್ಗೆ ಹಿಂದುಳಿದ ಜಾತಿ ಆಗ್ಬೋದು, ಜನಾಂಗಗಳಲ್ಲಿ ಶಿಕ್ಷಣ ಕೊರತೆ, ಉದ್ಯೋಗ ಸೌಲಭ್ಯಗಳ ಕೊರತೆಯಿಂದ ಬಡತನ ಏನಾಗ್ತದ? ಶಾಶ್ವತವಾಗ್ತದ. ಇದು ಬಡತನದ ಮತ್ತೊಂದು ವಿಧ ಆಗಿದೆ. ಏನ ಇಷ್ಟು ವಿದ್ಯಾರ್ಥಿಗಳೇ, ಬಡತನ ಅಂದ್ರೇನು, ಬಡತನದ ಬರುವಂತ ಪ್ರಮುಖ ವಿಧಗಳ ಬಗ್ಗೆ ಇವತ್ತಿನ ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡಲಾಗಿದೆ. ಮುಂದಿನ ಒಂದು ವಿಡಿಯೋದಲ್ಲಿ ಬಡತನ ಹೆಚ್ಚಳಕ್ಕೆ ಕಾರಣಗಳು ಎಂಬ ಟಾಪಿಕ್ ಅನ್ನ ಆಯ್ದುಕೊಂಡು ಚರ್ಚೆಯನ್ನ ಮಾಡಲಾಗ್ತದೆ. ಇಲ್ಲಿಯ ತನಕ ಆ ವಿಡಿಯೋನ ವೀಕ್ಷಣೆ ಮಾಡಿದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ, ನನ್ನ ಮುದ್ದು ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.